ರೋಡ್ ಮಳಿ ಬಂದ. ನಿಮ್ಮ ಚಿನ್ನು ಬರೀ ಐಡಿಯಾನೇ ಕೊಡ್ತಿರ್ತಾಳೆ ಲಾಗ್ನೆ. ಟೊಮೆಟೊ ಅಲ್ಲಾಗೆ ಟೊಮೆಟೊ ಕಾಣಿಸ್ತಿದ? ಹಾ, ಸ್ವಲ್ಪ ಕಾಣಿಸ್ತ. ಏ ಎಲ್ಲಿ? ಓಕೆ, ಅವರೇ ನಮಗ್ ದಾರಿ ತೋರ್ಸತ್ತಾರ, ನಾವು ಅವ್ರ ಹಿಂದೆ ಹೊಂಟೀವಿ ಹಂಗಾಗಿತ್ತು. ಓ ಮೈ ಗಾಡ್. ಏ ಬರ್ರಿ ಅವ್ವ ತಾಯಿಗಳೇ ಮುಂದೆ. ಏನು ಹೆದರ್ಕಿಲ್ಲ? ಏನ್ರ ಬತ್ತಂದ್ರೆ ಏನ್ ಮಾಡ್ತಿ?
Hi hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಹೋಪ್ಸೋ ಎಲ್ಲ ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತು ನೋಡ್ರಿ ನಾನು ಯೂಟ್ಯೂಬ್ ಚಾನಲ್ನಾಗ ಏನೈತೆ ಲಾಗ್ ಅಂತ ಅಂತಿರ್ಬೇಕು. ಇವತ್ತಿನ ಲಾಗ್ನಾಗ ಫುಲ್ ಸ್ಪೆಷಲಿ ನಾನು ನಿಮಗೆ ಹೇಳಿದ್ದೆ ಅಲ್ಲ, ನಂದು ಸುಂದರವಾದ ಹಳ್ಳಿಯಲ್ಲಿ ಅಂಥೇಳಿ ಒಂದು ಲಾಗ್ ಪ್ರೀವಿಯಸ್ ಲಾಗ್ ಹಾಕಿದ್ದೆ ಅಲ್ಲ, ಆ ಲಾಗಿಂದ ಕಂಟಿನ್ಯೂಯೇಶ್ ಕಂಟಿನ್ಯೂಯೇಷನ್ ಮಾಡಾತೀನಿ ನೋಡ್ರಿ ಗೈಸ್. ಈಗ ಅದ್ರದ್ದೇ ಕಂಟಿನ್ಯೂ ಕಂಟಿನ್ಯೂ ಮಾಡಾತೀನಿ.
ಎಲ್ಲಿ ಹೊಂಟಿರಿ?
ಏನೇನೈತೆ ಅಂತ ನೋಡಿ ತೋರಿಸ್ತೀನಿ ಲಾಗ್ನ್ಯಾಗ.
ಅಡಿಗೆ
ನಾವರಿ ಫುಲ್ ಜಂಗಲ್ನ್ಯಾಗ ಹೋಗಿವ್ರಿ ಗೈಸ್, ಕಾಡ್ನ್ಯಾಗ ಕಾಡ್ನ್ಯಾಗ ಏನೇನೆಲ್ಲ ಹೆಂಗೆಲ್ಲ ತಿರ್ಗೀವಿ. ಫುಲ್ ಮಳಿನ್ಯಾಗ ರಾಡಿ ಅಂದ್ರೆ ರಾಡಿ ರೀ ಗೈಸ್. ಫುಲ್ ರಾಡಿಯಾಗ ನಮ್ದು ತಿರ್ಗಾಡೋದಾಯ್ತ.
ಏ ವರ್ಷ ವರ್ಷ ಏನೈತಿ?
ಫುಲ್ ಗತ್ ಎಷ್ಟರ ಚಂದ ರೀ ಗೈಸ್, ಭಾಳ ಅಂದ್ರೆ ಭಾಳ ಚಂದ.
ವರ್ಷ
ಫುಲ್ ಮಳಿ ಆಗಿತ್ತು ಅಂದ್ರೂ ತಿರ್ಕೋತ ಹೋಗೀವಿ, ಭಾಳ ಚಂದ ನೇಚರ್ನ್ಯಾಗ ತಿರ್ಗಾಡೀವಿ ನೋಡ್ರಿ.
ಏನೈತಿ ಕಾಡ್ನಾಗ? ಏನೈತಿ ಹೇಳ.
ನಿಮಗೆ ತೋರಿಸ್ತೀನಿ ಎಲ್ಲ ಎಲ್ಲೆಲ್ಲಿ ಹೋಗಿವಿ. ಫುಲ್ ಕಾಡು ಹೆಂಗೈತೆ, ಕಾಡ್ನ್ಯಾಗಿಂದ ವ್ಯೂಸ್ ತೊಗೊಂಡಿವಿ ಸ್ವಲ್ಪ.
ಕವಳಿ ಹಣ್ಣು ಮರಗಳಿದಾವೆ,
ಭಾಳ ಮಸ್ತ್ ಇತ್ರಿ ಗೈಸ್ ಕಾಡರೆ.
ಮರಗಳಿದಾವೆ, ಸಮುದಿ ಎಲ್ಲ ಅದಾವ್ರಿ.
ಈಗ ನೋಡ್ರಿ ಗೈಸ್, ಯಾರ್ಯಾರೆಲ್ಲ ಹೊಂಟಿವಂದ್ರೆ ನಾವಿಷ್ಟೇ ಬಚ್ಚಾ ಪಾಟಿಗಳು ಹೊಂಟೀವಿ.
ಇವತ್ತೆಲ್ಲ ನಮ್ ವರ್ಷ ತೋರಿಸ್ತಾಳ್ರಿ ನಮಗ್.
ಈಗ ಸ್ಟಾರ್ಟ್ ಅಲ್ಲಿಂದ ಮನಿ ಎಂಡ್ ಇವ್ರದೇ ರೀ ಗೈಸ್.
ಹಾ,
ಮನಿ ಎಂಡ್ ಆದ್ರೆ ಇಲ್ಲಿಂದ ಇಲ್ಲಿ ಇಷ್ಟೆಲ್ಲ ರೋಡ್ ಐತಿ.
ಕಾ ಕಾಡ್ ಹಂದಿ ಅದಾವ್ರಿ ಗೈಸ್.
ಮುಂದೆ ನೆಕ್ಸ್ಟ್ ಫುಲ್ ಹಿಂಗೆ ನಡ್ಯಾಕು ರೋಡ್ ಇಲ್ರಿ ಗೈಸ್. ಫುಲ್ ಹಿಂಗೆ ಏನಂತಾರ ರಾಡಿ ರಾಡಿ ಐತ್ರಿ ಗೈಸ್ ನಡಿಯುವಾಕ.
ಮೂರ್ ಕಾಡ್ ಹಂದಿ ನಮ್ ಜೊತೆನೆ ಬರತ್ತಾವ.
ಹಾಗೆ ಕಂಟಿನ್ಯೂ ನಡ್ಕೋತ ಹೋಗ್ಬೇಕ್ರಿ ಗೈಸ್.
ಇಲ್ಲೇ ಒಂದ್ ಏನೋ ಹೊಂಡ ಐತಲ್ಲ, ಹಳ್ಳ, ಅದಕ್ಕೆ ಹೊಂಡ ಅಂತಾರ.
ನೋಡ್ರಿ ಗೈಸ್ ತೋರಿಸ್ತೀನಿ, ಅದು ನಡ್ಕೋತ ಹೋಗೋದೈತಿ, ರೋಡೇ ಇಲ್ರಿ ಗೈಸ್. ಮುಂದೆ ಇಷ್ಟೇ ಇವ್ರಿಗಿಷ್ಟ ತಿರ್ಗಾಡಾಕ ಇಷ್ಟು ರೋಡ್ ಮಾಡ್ಕೊಂಡಾರಿ ಗೈಸ್ ಇವ್ರು.
ಎಲ್ಲಿದೆ ದಾರಿ?
ಮುಂದೆಲ್ಲ ಹಿಂಗೆ ಕಾಡೈತಿ.
ಎಲ್ಲಿಗೆ ಪಯಣ?
ಅಂಜಾತ ತನುಜ ಈಗ ಇನ್ನ ಏನು ಇರ್ಲಾರ್ದೆ.
ಧನುಷ್,
Where are you? ನಮಸ್ಕಾರ ರೀ ಮಂದಿ ಅಂತವ.
ನಮ್ ಬಾಡಿ ಗಾರ್ಡ್ ಈಗ ಬರತಾನ, ಬರ್ರಿ ಹೋಗೋಣ ರೋಜರ.
ಯವ್ವ,
ಹಾ ಹೇಳ್ರಿ, ಏನ್ ಹೇಳ್ತೀರಿ? ನಮ್ಮ ಪ್ರೇಕ್ಷಾನೇ ಹೇಳ್ಬೇಡ.
ನನ್ಗರ ಬಾಳ ಹೆದರಿಕೆ ಆಗಾಕತೈತಿ.
ನನ್ಗರ ಹೊಸ ಎಕ್ಸ್ಪೀರಿಯನ್ಸ್ ಐತ್ ನೋಡ್ರಿ ಗಾಯ್ಸ್. ಯಾವಾಗೂ ಹೋಗಿಲ್ಲ
ಹೆದರ್ಗೆ ಏನಿಲ್ಲ, ನನ್ಗಂತ್ರು ಫುಲ್ ಮಜಾ ಅಂತ್ರ ಮಜಾ ಬರತೈತಿ.
ಎಷ್ಟ್ ಹೆದರಿಕೆ ಆಗತೈತಿ, ಎಷ್ಟ್ ಖುಷಿಯಿಂದ
ನಾರೇ ಎಲ್ಲಿ ಹೋಗಿಲ್ಲ,
ಹೋಗಿ ಈಗ ನಮ್ಗ ಎಲ್ಲಾರು ಒಮ್ಮೆ ಗಚಿ ಬಿಚ್ಚಿ ಗಚಿ ಬಿಚ್ಚಿ ಮಾತಾಡ್ಬೇಡ್ರಿ.
ಹೋಗಾಕತ್ತಾರ, ಏನ್ರ ಬಂದ್ರ ಹೆಂಗ್ ಬರ್ತಾರ ಅಂದ್ರ. ಕಾಡ್ ಒಳಗ ಏನೇನೈತಿ ಅಂತ ನೋಡೋ ಕ್ಯೂರಿಯಾಸಿಟಿ ಭಾಳ ಅಂದ್ರ ಭಾಳ ಐತಿ.
ನಾ ಒಬ್ರೊಬ್ರಿಗೆ ನಾನು ಒಬ್ರೊಬ್ರಿಗೆ ಮಾತಾಡಿಸ್ತೀನಿ. ಮೊದಲು ಪಿಂಕ್,
ನನಗೆ ಯಾವ್ದಾದ್ರು ಪ್ರಾಣಿ ಸಿಕ್ಬಿಡ್ಬೇಕು, ನಾನು ಹಿಡ್ಕೊಂಡ್ ಕುಂತ್ ಬಿಡ್ತೀನಿ.
ಹೇಳವ್ವ, ನಿನಗೇನ್ ಅನ್ಸತೈತಿ?
ಖುಷಿ ಆಗತೈತಿ, ಮಜಾ ಬರತೈತಿ, ಫುಲ್ ಎಂಜಾಯ್ ಅನ್ಸಾತೈತಿ.
ಇದು ಫಸ್ಟ್ ಟೈಮ್ ನಿನ್ ಲೈಫ್ನಾಗ ಹಿಂಗ್ ಹೋಗುದು?
ಹ್ಞೂ, ಇಲ್ಲ, ಇದೇ ಫಸ್ಟ್ ಟೈಮ್.
ಏನಿಲ್ಲ ಹೋಗಿ? ಹೌದಾ ಪ್ರೇಕ್ಷಾ, ನಿನಗ?
ನಾನ್ ಭಾಳ ಸತಿ ಹೋಗಿನಿ, but after a long time with my cousins I am feeling very good.
Okay, then Dhanush ಕೇಳಂತ.
Hmm
ಏನ್ರಿ?
ಧನುಷ್, ನಿನಗೇನ್ ಅನ್ಸತೈತಿ ಇವತ್ತು ಕಾಡಿಗೆ ಹೊಂಟಿ ಅಂತ?
ಏನಿಲ್ ಬಿಡ್ರಿಪ್ಪ, ಏನಿಲ್ರಿಪ್ಪ, ಜಗ ಸಲ ಹೋಗೇನ್ರಿ.
ಹಾ, ಅವ ಏನ್ ನನಗೆ, ಹಾ ಅವ ದಿನ ಹೋಗ್ಕಾನೆ, ಇಲ್ಲಿ ಬಂದಾಗ ಒಮ್ಮೆ ಕಾಡಿಗೆ ಹೋಗ್ಲಾರ್ದ ಒಂದು ಮುಗಿಯಂಗೆ ಇಲ್ಲ.
ಹ್ಮ್ ಇಲ್ಲಿ ರಜೆ ರಜೆ ಐತ್ರಿ.
ಭೂಮಿಕಾ, ನಿನಗ? ಭಾಳ ಖುಷಿ ಅನ್ಸತ್. ಓಕೆ, ಅಟ್ಟೆ ಶಾರ್ಟ್ ಆ್ಯಂಡ್ ಸ್ವೀಟ್. ಹಾಂ ತನು?
ಬಾಳ ಹೆದರಿಕೆ ಆಗತೈತಿ. ಎಷ್ಟು ಚಂದ ಕುಣ್ಕೋತ ಹೊಂಟೇವಿ, ಏನ್ರ ಬಂದ್ರ ವಾಪಸ್ ಬರ್ತಾರ.
ಯಾಕಂದ್ರೆ ದೊಡ್ಡೋರು ಯಾರೂ ಇಲ್ಲ ನಮ್ಮ ಜೊತೆ, ಬರೀ ನಾವು ಚಿಳೆ ಮಿಳೆ ಅಷ್ಟೇ ಹೊಂಟೇವಿ. ಫೈನಲಿ ನಿಮ್ಮ ಲಾಗರ್ ಕೇಳೋಣಂತ.
ಏನಾದ್ರೂ ಸೌಂಡ್ ಬಂತಂದ್ರ
ಏನ ಚಲೋ ಅನ್ಸಾಕ್ತೈತಿ, ಬಟ್ ನನ್ ಕಾಲ್ ಒಂದ್ ಪೇನ್ ಐತಿ.
ಏನ್ ಅನ್ಸತೈತಿ ಚಿನ್ನು?
ಹಂಗೆ ನಾ ಲಾಸ್ಟ್ ಹೊಂಟೇನಿ. ಏನ್ರ ಆಯ್ತಂದ್ರ ನಡು ಏನ್ ಮಾಡ್ತಾರ ಗೊತ್ತಿಲ್ಲ.
ಅಲ್ಲಿ ಏನಾರ ಬಂತಂದ್ರೆ ಓಡಾಕೆ ಬರೋದಿಲ್ಲ ಚಿನ್ನುಗು, ನಾವೆಲ್ಲ ಓಡಿ ಬಂದ್ಬಿಡ್ತೀವಿ.
ಬರದ ನನಗರ ಓಡಾಕೆ ಬರಲ್ಲ. ಇವ್ರು ಬರ್ಬಹುದು, ನಾನೇ ಬರಂಗಿಲ್ಲ. ಚಲೋ ಎಕ್ಸ್ಪೀರಿಯನ್ಸ್ ಐತಿ, ನಾ ಹೋಗ್ ಬರ್ತೀವ್ರಿ.
ಏ ಸ್ಫೂರ್ತಿ,
ಹೋಗ್ ಬಂದ್ಮ್ಯಾಗ ಹೇಳ್ತೀನಿ
ಹೋಗ್ ಬರೋಣ, ಮತ್ ಅವಾಗೊಮ್ಮೆ ಹೇಳ್ತೀವಂತ.
ಸ್ವಲ್ಪ ದೊಡ್ಡವ್ರ ಹೋಗು ಮಟ್ಟ.
ಏನೇನ್ ಎಕ್ಸ್ಪೀರಿಯನ್ಸ್ ಆಯ್ತಂತ ಹೇಳಿ.
ಬಾಯ್. ಕಡೆ ಇಲ್ಲಿಂದ ಹೋಕ್ಕವ? ಹಾ, ಮತ್ತ
ಆ ಕಡೆ ಆಶೆ ದಾರಿ ಹಿಡಿದು.
ಮತ್ತಿದು ಕಾಲ್ದಾರಿನಾ?
ಇಲ್ಲದಾರಲ್ಲ ಮನುಷ್ಯರ, ನಾವೇ ಕಂಜತ್ತೀವಿ ಅಷ್ಟು. ಮಸ್ತ್ ಐತಂತ ಹೋಗ್ ಬಂದಿಯಾ? ಮಸ್ತ್ ಐತಲ್ಲ.
ಎಲ್ಲರೂ ಪರಿಚಯ ಅದಾರ ವರ್ಷ ಬಾರಿ ಬಿಡುವ ನೀವು.
ಏ ಹಿತ
ಫುಲ್ ದೊಡ್ಡ ಕಾಡ್ರಿ ಗೈಸ್, ಜಂಗಲ್ ಐತಿ, ಯಾರು ಇಲ್ಲ ದೊಡ್ಡವ್ರೇ, ನಾವಿಷ್ಟೇ ಸಣ್ಣವ್ರ. ಹೆದರ್ಕ್ಯಾರ ಹೆದರ್ಕಿ ಇಷ್ಟ ಐತಿ. ಏನ್ರ ನಡು ಪ್ರಾಣಿಗಳು ಏನ್ರ ಬಂದು ಅಂದ್ರೆ ಅಂಜಿಕೆ ಅಲ್ರಿ ಗೈಸ್. ಅದಕ್ಕೆ ಅಂಜಾತಿದ್ದೀವಿ ಅಂದ್ರೂ ಹಂಗೆ ಎಂಟು ತನ ಹೋಗಿ ಬಂದೀವಿ.
ಇಲ್ಲಿ ರೋಡ್ ಮಳಿ ಬಂದ
ಅಡವಿ ಸೋಂಪುರದರ ಮೆಮೊರೀಸರ ನೆನ್ಪು ಹಾರ್ಲಾರ್ದು ನೋಡ್ರಿ ಗೈಸ್ ಲೈಫ್ನಾಗ.
ನಿಮ್ ಚಿನ್ನು ಬರೀ ಐಡಿಯಾನೇ ಕೊಡ್ತಿರ್ತಾಳ ಲಾಗ್ನೆ.
ಯಾಕಂದ್ರೆ ಅಂಥದ್ದು ಊರೇ ನೋಡಿಲ್ಲ ನಾವರೇ ಇನ್ನೂ ತನಕ ಇಲ್ಲಿ ನಮ್ಮ ಸೈಡರೇ.
ಟೊಮೆಟೊ ಅಲ್ಲಾಗಿ ಟೊಮೆಟೊ ಹಾ ಸ್ವಲ್ಪ ಕಾಣ.
ನಮ್ಮ ಸೈಡ್ ನಾ ಹೇಳ್ದಂಗೆ ಆಬ್ವಿಯಸ್ಲಿ ಬಿಸಿಲೇ ಅಂತ ನಮ್ಮ ನಿನ್ನಿನ ಲಾಗ್ನಾಗೆ ಹೇಳೇನಿ.
ಏ ಎಲ್ಲಿ?
ಬಿಸಿಲ್ನ್ಯಾಗ ಎಲ್ಲಿ ನಮ್ಮಲ್ಲಿ ಹಿಂಗೇನು ಕಾಡಿಲ್ಲ, ಒಂದೇನಿಲ್ಲ, ಬಿಸಿಲು ಫುಲ್, ಗಿಡಗಳಿಲ್ಲ, ಏನಿಲ್ಲ, ಅರಣ್ಯ ಅನ್ನೋದೇ ಕಮ್ಮಿ ನಮ್ಮ ಕಡೆ ಬಿಜಾಪುರ ಕಡೆ ರೀ.
ಓಕೆ, ಅವರೇ ನಮಗ್ ದಾರಿ ತೋರ್ಸತ್ತಾರ, ನಾವ್ ಅವ್ರ ಹಿಂದ್ ಹೊಂಟೇವಿ ಹಂಗಾಗಿತ್ತು.
ಆ ಕಡೆ ರೀ ಫುಲ್ ಆನ್ ಮಳೆ ಇರ್ತೈತಲ್ರಿ ಗೈಸ್, ಫುಲ್ ಹಿಂಗೆ ಕಾಡು. ಇವ್ರ ಊರರೇ ಫುಲ್ ಕಾಡ್ನಾಗೆ ಐತ್ರಿ ಗೈಸ್.
ಧನುಷ್ ಹೋಗ್, ಈಶಾಡ ಹೋಗ್, ನಾವಲ್ಲಪ್ಪ.
ನನಗೆ ಅದೇ ವಿಶೇಷ ಭಾರಿ ಚಂದ. ನನಗೆ ಹೆಂಗಿರ್ತಾರ ಅಂತ ಹೇಳಿ ಎಕ್ಸ್ಪೀರಿಯನ್ಸ್ ಮಾಡೋದಿತ್ತು.
ಏನ್ ತನು ಹೇ ಹೌದಿಲ್ಲ ನೋಡೆ.
ಬಟ್ ಭಾಳ ಮಸ್ತ್ ಅದ ರೀ ಗೈಸ್ ಅವ್ರ ಊರ, ಭಾಳ ಚಂದ ಅದ.
ಏ ಅಲ್ಲವ.
ಭಾಳ ಮಸ್ತ್ ಅದ.
ಅದೇ ಅನ್ನತ್ತೀನಿ ಕಸ ನೋಡ್ರಿ ಗೈಸ್, ಕಸ ತಗೊಂಡೋಗಿ ಅಲಸಂದಿ ಕಾಳು ಅಂತ ಅದಕ್ಕೆ
ನನಗರ ಭಾಳ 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 ಅಂದ್ರೆ ಭಾಳ ಲೈಕ್ ಆಯ್ತು ಅವ್ರ ಊರು ನೋಡಿ. ಮತ್ತು ಹಾಗೆ ಅಲ್ಲಿನ ಜನ ಭಾಳ ಅಂದ್ರೆ ಭಾಳ ಕ್ಲೋಸ್ ಆಗ್ತಾರೆ ಗೈಸ್, ಭಾಳ ಜಲ್ದಿನೇ ಭಾಳ ಚಲೋ ಇದ್ದರಿ ಗೈಸ್ ಎಲ್ಲರೂ.
ಏನ್ರ ಒಯ್ದು ಏನ್ರ ತಿನ್ಸಕ್ಕೆ ತನುಜ ನಮಗ.
ನಮಗಂದ್ರೆ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು.
ನೋಡ್ರಿ, ವೈಟ್ ಕಲರ್ ಐತಿ ನೋಡಿ.
ಮಶ್ರೂಮ್
ಆಳಂಬಿ ಅದ ತಿನ್ನೋದು.
ಮಶ್ರೂಮ್ ನೋಡ್ರಿ ಗೈಸ್, ಕಾಡ್ನಾಗೇನು ಮಶ್ರೂಮ್ ಫ್ರೆಶ್ ಇರ್ಲಿ.
ನಾಯಿ ಮತ್ತೆ ಏನದು?
ಏನು ಕಟ್ ಏನು ಕಟ್ಟಿಲ್ಲ, ಹಿಟ್ಟು ಇಲ್ಲ ಕಟ್ಟು ಇಲ್ಲ. ನೋಡ್ರಿ ಗೈಸ್, ನ್ಯೂ ಎಕ್ಸ್ಪೀರಿಯನ್ಸ್. ಮಳಿ ಆಗೈತೆ ಫುಲ್ ಎಲ್ಲ. ನನ್ನ ಕಾಲು ನೋಡ್ರಿ ಗೈಸ್, ಪೇನ್ ಇಟ್ಕೊಂಡು ಹಾಗೆ ತಿರ್ಗಾಡತ್ತೀನಿ ಎಲ್ಲ ಕಡೆ. ಎಲ್ಲ ಎಷ್ಟು ಚಂದ ಅಲ್ರಿ ನೇಚರ್ ಗೈಸ್, ಎಷ್ಟು ಮಸ್ತ್ ಐತಿ ಎಲ್ಲ ಹಚ್ಚ ಹಸಿರು. ಇಂಥ ರೈನಿ ಸೀಸನ್ನಾಗರೆ ಭಾರಿ ಮಜಾ. ಬಟ್ ಏನು ಬರ್ತಾವ ನಡು ಅಂತ ಗೊತ್ತಾಗಂಗಿಲ್ಲಲ್ಲ. ಎಲ್ಲ ಇರ್ಬೇಕು ಲೈಫ್ನ್ಯಾಗ ಒಂದೇನು ಚೇಂಜಸ್. ಹಾಂ ನೋಡ್ರಿ ಗೈಸ್, ಎಷ್ಟು ಚಂದ ಎಲ್ಲ ಗ್ರೀನ್ ಗ್ರೀನ್ ಐತಿ. ಧನುಷ್, ಸೇ ಎನಿಥಿಂಗ್.
ಹಚ್ಚ ಹಸಿರು ಕಿಚ್ಚಿ ಕಿಚಡಿ ರೀ.
ನೋಡ್ರಿ ಗೈಸ್, ಥಮ್ನೇಲ್ ಇಟ್ಬಿಟ್ಟ ನಮ್ಮ ಧನುಷ, ಹಚ್ಚ ಹಸಿರು ಕಿಚ್ಚ ಕಿಚಡಿ ಅತ್ರಿ. Wow, so nice. ನೋಡ್ರಿ ನೇಚರ್.
ಸುಮ್ಮನೆ ಎಂತ ಚಂದ ಹಿಡ್ಯಾತೇನೆ ಸುಮ್ಮನೆ
ವಾವ್, ಬಟರ್ಫ್ಲೈ ನೋಡ್ರಿ ಗೈಸ್. ಬರೋ
ಹಿಡ್ಯಾಕತ್ತೇನೆ ಸುಮ್ಮನೆ
ಬಾ ಬಾ, ಇರ್ಲಿ ಬಾ. ಇಲ್ಲಿ ಇನ್ನೇನ್ರಿ ಬತ್ತಂದ್ರ ಧನುಷ್ ಒಮ್ಮೆ
ಹಿಂಗೆ ಹಿಂಗೆ ಮಾಡಿ ಹಿಂಗೆ ಗೊತ್ತಿಡ್ತೇನೆ,
ಪ್ರೊಟೆಕ್ಟ್ ಮಾಡಾಕತ್ತಾನ ನೋಡ್ರಿ, ಎಷ್ಟು ಚಂದ ಕೈ ಹಿಡ್ದಾನ. ಏನ್ರ ಬತ್ತಂದ್ರ ಏನ್ ಮಾಡ್ತೀಯೋ? ಏನ್ರ ಬತ್ತಂದ್ರ ನಡು.
ನೆತ್ತೆ ಹಾಕ್ತೇನೆ ಕಲ್ಲು.
ಏ ಏನ ಸೌಂಡ್ ಬರಾತೈತ್ರಿ, ಹೊರಡ್ರಿ ಇಲ್ಲೇ. ನಾ ಬರ್ತೀನಿ, ಹಿಂದ್ ಬಾಪ ಎಲ್ಲ
ಬರಂಗಿಲ್ಲ ನಡಿ ಹೋಗ್,
ಬರಾತೀನಿ ಗಪ್ಪು.
ಬರಂಗಿಲ್ಲ ನಡಿ.
ಏ ಅವ್ವ
ನೋಡ್ರಿ ಎಷ್ಟ್ ಕಷ್ಟ ಪಡ್ಲಾತಾರ ನಮ್ಮ ಅಕ್ಕಗಳು ಪಾಪ.
ಈಗ ನೋಡ್ರಿ ಗೈಸ್, ನಡೆಯೋದೆಲ್ಲ ಮುಗೀತು, ಎಂಟರ್ ಆಗತ್ತೀವಿ ಕಾಡ್ ಕಡೆ.
ಏನಾ
ಕಾಡ್ನಾಗ ಎಂಟರ್ ಆದ್ಮ್ಯಾಗ ಏನೇನೆಲ್ಲ ಆಗ್ತೈತೆ ಅಂತ ಶೇರ್ ಮಾಡ್ತೀನಿ. ಎಂಟರ್ ಆದೀವಿ ಕಾಡ್ ಒಳಗೆ.
ವಾ ಸಾಕ್ಷಿ ಸಾಕ್ಷಿ ಬಾರ.
ಇದೆ ನೋಡ್ರಿ ಕಾಡು. ಈಗ ನೋಡ್ರಿ ಗೈಸ್, ಕಾಡ್ನಾಗ ಎಂಟರ್ ಆದ್ಮ್ಯಾಗ ಇದು ನನಗೆ ಮತ್ತು ದೀದಿಗೆ ಒಂದು ನ್ಯೂ ಚಾಲೆಂಜ್ ಆಗಿತ್ತು. ಯಾಕಂದ್ರೆ ನನಗೆ ದೀದಿಗೆ ನ್ಯೂ ಎಕ್ಸ್ಪೀರಿಯನ್ಸ್ ಐತಿ, ಮತ್ತು ಸಾಕ್ಷಿಗೆ, ಸ್ಫೂರ್ತಿಗೆ, ಧನುಷಗೆ, ಪೇಕುಗ ಮತ್ತೆಲ್ಲ ಸಣ್ಣ ಹುಡುಗರು ಅವರಿಗೆಲ್ಲ ಎಕ್ಸ್ಪೀರಿಯನ್ಸ್ ಐತ್ರಿ ಗೈಸ್.
ಐತಿ. ಹ್ಮ್
ಯಾಕಂದ್ರೆ ಅವ್ರು ಎವ್ರಿ ಇಯರ್ ಹೋಗ್ತಾರ ಕಡೆ ಅಡವಿ ಸೊಂಪುರ್ಕ ಕಾಡ್ಗೆ, ಮತ್ತು ಭಾಳ ತಿರುಗ್ತಾರೆ ಗೈಸ್.
ನೀವೆಲ್ಲ ಮತ್ ಹೋಗೋರಿ.
ಅವ್ರು ಭಾಳ ಚಂದ ಎಂಜಾಯ್ ಮಾಡ್ತಾರೆ, ಮಸ್ತ್ ಮಜಾ ಮಾಡ್ತಾರೆ. ನಾನು ಮತ್ತು ದೀದಿ ಎಲ್ಲಿ ಹೋಗಿ ಹೋಗಿಲ್ಲ ಅಲ್ಲ, ನಮಗೆ ದೀದಿಗೆ ಎಕ್ಸ್ಪೀರಿಯನ್ಸ್ ಭಾರಿ ಮಸ್ತ್ ಆಯ್ತು.
ಒಂದ್ ಫೋಟೋ ತಕೊಂಡ್ ನಡ್ ಬಿಡ್ರಿ, ದಾರಿ ಹಿಡೀರಿ ಸೀದಾ.
ಬಟ್ ಈಗ ಎಂಟರ್ ಆದೀವಿ. ಎಂಟರ್ ಆದ್ಮ್ಯಾಗ ಒಂದೇನೋ ಸೌಂಡ್ ಬಂತ್ರಿ ಗೈಸ್, ಏನೋ ಪ್ರಾಣಿ ಬಂತಂತ ಹೇಳಿ ಎಲ್ಲರೂ ಓಡ್ಬಿಟ್ಟಿವ್ರಿ ಗೈಸ್, ಧನ್ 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 ಧನ್. ರಿಯಲಿ ರೀ ಗೈಸ್, ನನಗರ ನಂಬಕ್ಕೆ ಆಗಲಿಲ್ಲ. ಯಾಕಂದ್ರೆ ಏನರ ಪ್ರಾಣಿ ಅದು ಬರ್ತಾವಲ್ಲ ನಡು ಅಂದ್ರು ಭಾಳ ಪ್ರಾಣಿಗಳು ಅದಾವಂತ್ರಿ ಗೈಸ್ ಇಲ್ಲಿ. ಹಿಂಗೆ ಕರಡಿ ಆಮ್ಯಾಗ ಏನೇನೋ ಅದಾವಂತ ನನಗೂ ಗೊತ್ತಿಲ್ಲ.
ಏ ಬರ್ರಿ ಅವ್ವ ತಾಯಿಗಳು ಮುಂದೆ.
ಹೇಳಾತಿದ್ದ ತನು ಮತ್ತು ಧನುಷ್ ಅದು ಹೇಳಾತಿದ್ರ ಪ್ರಾಣಿಗಳು ಅದಾವ, ಬಂದು ಅಂದ್ರೆ ಏನು ಮಾಡೋದು, ನಾವು ಇಷ್ಟೇ ಅದೀವಿ ಹೋಗುಮ್ ನಡ್ರಿ ಅಂತಂದ್ರೆ ಅದಕ್ಕೆ ಬಂದ್ಬಿಟ್ಟಿವಿ.
ಏನು ಹೆದರ್ಕಿಲ್ಲ? ಏನ್ರ ಬತ್ತಂದ್ರೆ ಏನ್ ಮಾಡ್ತಿ?
ಪ್ರಾಣಿಗಳದು ಇನ್ನೂ ತನ ಅದಾವಂತ್ರಿ ಗೈಸ್ ಆ ಜಂಗಲ್ನ್ಯಾಗ.
ಎಷ್ಟು ಬ್ಯೂಟಿಫುಲ್ ಐತಿ ನೋಡಿ guys. Wow, it's so beautiful yeah. ಇದು ಬೇಡ. Wow yeah, it's big butterfly I think. ನೀನ್ ಇವತ್ತೇ ನಾನು ಬೇಕು, ಹಿಡಿಬೇಡ ಬಿಡು. ವಾವ್
ಹೊಳ್ಳೆ ಬರುವಾಗ ನೋಡ್ರಿ ಗೈಸ್, ಇದು ಹುಣ್ಸಿನ್ಕಾಯಿ ಗಿಡ ಇತ್ತು ಒಬ್ಬರ ಯಾರ್ದೋ ಹೊಲದ್ನ್ಯಾಗ, ಅಲ್ಲೇ ಆ ಕಡೆ ಮನೆಯಿಂದ ಸ್ವಲ್ಪ ಸಮೀಪ ಇತ್ತಿದು. ಅವಾಗ ಬರುವಾಗ ಹೋಗುವಾಗೆ ಪ್ಲ್ಯಾನ್ ಹಾಕಿದೀವ್ರಿ ಗೈಸ್, ತಗೊಂಡೇ ಹೋಗ್ಬೇಕಿದು ಅಂತ ಹೇಳಿ. ಅದಕ್ಕೆ ಮತ್ತೆ ನಿಂತು ನೋಡ್ರಿ ಗೈಸ್, ಅಲ್ಲಿ ಯಾರದಾರೇನಂತ ಹೇಳಿ ನೋಡಿ ಆಮ್ಯಾಗ ತಗೊಂಡಿವೆಲ್ಲ ಸ್ವಲ್ಪ ಹುಣ್ಸಿಕಾಯಿ ತಗೊಂಡು ಮತ್ತು ಮನೆ ಕಡೆ ಹೊಂಟಿವಿ. ಮನೆ ಕಡೆ ಹೋಗಿ ಅಲ್ಲಿ ಹುಣ್ಸಿಕಾಯ್ದೇನೋ ಮಾಡೋರದಾರ ರೆಸಿಪಿ, ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೇನೆ.
ವರ್ಷ
ಹುಣ್ಸಿಕಾಯಿ ರೆಸಿಪಿ ಯಾವ್ದೈತದು ಅಂತ ಹೇಳಿ ತೋರಿಸ್ತೇನೆ.
ಎಲ್ಲಿ ಹಾವು ಗೀವು ಇದ್ದಾವಂತೇನ? ಪುರಿ ಸ್ಫೂರ್ತಿ ಚಿನ್ನು ಏ ನಡಿ ಸಮೃದ್ಧಿ. ಏನ್ ತಂದಿ?
ಎಣ್ಣೆ ಎಣ್ಣೆ ಅಂತಾರ, ಉಪ್ಪು, ಖಾರ, ಹುಣ್ಸಿನ್ಕಾಯಿ ಅಷ್ಟ, ನೀರು ನೀರು.
ಹಾ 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 ಹುಣ್ಸಿನ್ಕಾಯಿನೂ ಅದನ್ನೇನು
ಎದಕ್ ತಂದಿ? ಎದಕ್ ತಂದಿ? ಏಕೆ
ತಿನ್ನಾಕ.
ತಿನ್ನಾಕ?
ಎಲ್ಲಿಂದ ತಂದಿ ಅದು ಹುಣ್ಸಿನ್ಕಾಯಿ? ಎಲ್ಲಿ ಹೋಗಿ ತಗೊಂಬಂದಿವಲ್ಲ?
ಕಾಡು.
ಕಾಡ್ನಲ್ಲಿ.
ಗಾಯ್ಸ್, ಕಾಡು ತಂದೇವ್ರಿ.
ಏ ಹೋಗ, ಪೇಪರ್ಗಳು ಅದಾವಲ್ಲ ಲೆಟೋಕೊಂಡು.
ಹಾ ಅಷ್ಟೇ ಬಿಡು.
ಉಚ್ಚಬೇಡ ಉಚ್ಚಬೇಡ, ಹಂಗ ಸುಮ್ ಜಜ್ಜಿಡು.
ಪಟ ಪಟ ಕೊಡೆ, ಹಂಗೆ ಜಜ್ತೀನಿ ನಾನು ಇದು.
ಕೊಡ್ರ ಬಾಯಿ ಚಟ್ಪಟ್ ಅನ್ನತೈತಿ.
ಸಾಕು ತುಂಬ ಬಿ. ಅವು ಉಪ್ಪು ಖಾರ ಇದು ಆತಂದ್ರೆ ಬರ್ಸ್ಬೇಕನ್ಸುತ್ತೆ ಇವತ್ತು ನಾವು.
Cleaning process.
ಮೀನಾ ಕ್ಲೀನ್ ಮಾಡ್ದ ಮಾಡತ್ತಿಲ್ಲ. ಹೌದಾಕಿ ಹಂಗೆ ಮಾಡ್ತಾಳೆ ಫಿಶ್.
ಇಡ್ಬೇ.
ಸಾಕ್ಷಿ ಖಾರ ಐತಿ.
ಇಡು ಅಷ್ಟು.
ಯವ್ವ ನಮ್ಗ ಯವ್ವ ಒಂದ್ ತೆಗೀರಿ, ಒಂದ್ ತೆಗೆದು ನಮ್ಗ ಬಾಳ ಹಾಕ್ರಿ ಖಾರ ನಮ್ಗ್ ಕೊಡ್ರಿ.
ಕಾಯ.
ಏನ?
ನಮ್ ಆ ಕಡೆ ತೆಗೀರಿ, ನಮ್ಗ್ ಬಾಳ ಖಾರ ಹಾಕ್ರಿ ಅಂದೆ.
ಏನ ಖಾರ ಭಾಳ ಹಾಕ್ಲಿ?
ಇದೇ ನೋಡ್ರಿ ಹುಂಚಿಕಾಯಿ ಚಟ್ಟ ಏನೋ ಅಂದ್ರದು, ಅದನ್ನ ಮಾಡಿದ್ದೀವಿ.
ಸ್ವಲ್ಪ ಹಾಕ್ತಿಲ್ಲ ನಿನ್ ಖಾರ ಬೇಡ ಸ್ವಲ್ಪ.
ಅದನ್ನ ತಿಂದ ಸೊ ಎಲ್ಲ ಮುಗೀತ್ರಿ ಗೈಸ್.
ಗಾಳಿ ಕೊಡಮ್ಲ ಗಾಳಿ.
ಇವತ್ತಿಂದ ಕಾಡ್ನಾಗಿಂದ ಲಾಗ್ ಹೆಂಗಿತ್ತು? ಹೋಪ್ ಸೊ ಇದು ನಿಮಗೆ ಲೈಕ್ ಆಗ್ತದ. ಭಾರಿ ಮಸ್ತ್ ಮಜಾ ಮಾಡೀವ್ರಿ ಗೈಸ್ ಕಾಡ್ನ್ಯಾಗ. ಭಾಳ ಅಂದ್ರೆ ಭಾಳ ಮಸ್ತ್ ಮಾಡಿ ಮಜಾ ಮಾಡೀವಿ. ಎಂಜಾಯರ್ ಭಾಳ ಅಂದ್ರೆ ಭಾಳ ಅನ್ಫಾರ್ಗೆಟೇಬಲ್ ಮೆಮೊರೀಸ್ ಅದಾವ್ರಿ ಗೈಸ್ ಕಾಡ್ ಒಳಗೆ. ಹಾಗೆ ನನ್ನ ಲಾಗ್ ಯಾರು ಹೊಸ್ದಾಗಿ ನೋಡತ್ತಿರಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಹೋಗಿ ಕಮೆಂಟ್ ಸೆಕ್ಷನ್ಯಾಗ ಕಮೆಂಟ್ ಮಾಡು ಹೇಳ್ರಿ. Like, share, comment and subscribe. Continuous ಆಗಿ ವಾಚ್ ಮಾಡಿರಿ, ಸ್ಕಿಪ್ ಮಾಡಲಾರ್ದೆ. ಬಾಯ್ ಗೈಸ್, ಸಿಗುಮ್ ಹಿಂಗೆ ಹೊಸ ಹೊಸ ವಿಡಿಯೋ ಜೊತೆ. ಇವತ್ತಿನ ಈ ವಿಡಿಯೋ ಇಲ್ಲೇ ಎಂಡ್ ಮಾಡೋಮ.